ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಈಗಾಗಲೇ ಪಾಸಿಂಗ್ ಪ್ಯಾಕೇಜ್ ಅನ್ನು ಮಾಡಿದ್ದೇನೆ ನಾನು. ಕಲಿಕೆಯಲ್ಲಿ ನಿಧಾನಗತಿಯಲ್ಲಿ ಕಲಿಯುವಂತಹ ಮಕ್ಕಳಿಗಾಗಿ ಘಟಕವಾರು ನಾನು ಪಾಸಿಂಗ್ ಪ್ಯಾಕೇಜ್ಗಳನ್ನು ಮಾಡ್ತಾ ಇದ್ದೇನೆ. ಈಗಾಗಲೇ ಒಂದನೇ ಘಟಕ ವಾಸ್ತವ ಸಂಖ್ಯೆಗಳಿಗೆ ಸಂಬಂಧಪಟ್ಟಿರುವಂತಹ ಪಾಸಿಂಗ್ ಪ್ಯಾಕೇಜ್ ಆಗಿದೆ. ಈಗ ಸ್ಕೋರಿಂಗ್ ಪ್ಯಾಕೇಜ್ ಅಂದ್ರೆ ಯಾವ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕಗಳನ್ನು ಗಳಿಸಬೇಕು ಅಂತ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇರ್ತಾರೋ ಮತ್ತು ಪ್ರಯತ್ನವನ್ನು ಮಾಡ್ತಾ ಇರ್ತಾರೋ ಅಂತಹ ವಿದ್ಯಾರ್ಥಿಗಳಿಗಾಗಿ ಸ್ಕೋರಿಂಗ್ ಪ್ಯಾಕೇಜ್ ಅನ್ನ ಮಾಡ್ತಾ ಇದ್ದೀನಿ. ಇದು ಸ್ಕೋರಿಂಗ್ ಪ್ಯಾಕೇಜ್ ಅನ್ನುವಂಥದ್ದು. ಇಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳಿಗೆ 100ಕ್ಕೆ 100 ಅಂಕಗಳನ್ನು ಗಳಿಸುವುದಕ್ಕೋಸ್ಕರವಾಗಿ ನಾನು ಮಾಡುವಂತಹ ಸ್ಕೋರಿಂಗ್ ಪ್ಯಾಕೇಜ್ 100ಕ್ಕೆ 100 ಅಂಕ ಗಳಿಕೆಗಾಗಿ ಪ್ರತಿ ಘಟಕಕ್ಕೆ 5 ಕಿರು ಪರೀಕ್ಷೆಗಳು, ಆ 5 ಕಿರು ಪರೀಕ್ಷೆಗಳ ಒಂದು ಪ್ರಶ್ನೆ ಪತ್ರಿಕೆಗಳನ್ನ ನಾನು ಈ ಒಂದು ವಿಡಿಯೋಗಳಲ್ಲಿ ಮಾಡ್ತಾ ಇದ್ದೀನಿ. ಇದು ಒಂದೊಂದು ಘಟಕಕ್ಕೆ 5-5 ಕಿರು ಪರೀಕ್ಷೆಗಳನ್ನು ಮಾಡೋದರ ಮೂಲಕ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನ ಮತ್ತು ಪರೀಕ್ಷೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ನಾನು 5-5 ಕಿರು ಪರೀಕ್ಷೆಗಳನ್ನ ಘಟಕವಾರು ಪ್ರತಿ ಘಟಕಕ್ಕೆ 5 ಕಿರು ಪರೀಕ್ಷೆಗಳನ್ನ ಮಾಡ್ತಾ ಇದ್ದೀನಿ. ಇದು ಸ್ಕೋರಿಂಗ್ ಪ್ಯಾಕೇಜ್ ಅನ್ನುವಂಥದ್ದು. ಈಗ ಇಲ್ಲಿ ತಮ್ಮ ಶಾಲೆ ಹೆಸರನ್ನು ಬರ್ಕೊಳ್ತಕ್ಕಂಥದ್ದು ಘಟಕವಾರು ಕಿರು ಪರೀಕ್ಷೆ ನ್ಯೂ ಸಿಲೆಬಸ್ 1. ಇದು ಘಟಕ ಪರೀಕ್ಷೆ 1 ಅನ್ನುವಂಥದ್ದು. ಘಟಕ ಯಾವುದು ಅಂದರೆ 1, ವಾಸ್ತವ ಸಂಖ್ಯೆಗಳು ರಿಯಲ್ ನಂಬರ್ಸ್ ಅನ್ನುವಂಥದ್ದು. ವಿಷಯ ಗಣಿತ, ತರಗತಿ 10, ಸಮಯ 45 ನಿಮಿಷ, ಅಂಕಗಳು 20. ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. 24ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುವ ಸರಿಯಾದ ಕ್ರಮಗಳು ಯಾವುದು ಅಂತಕ್ಕಂಥ 4 ಉತ್ತರಗಳನ್ನು ಕೊಡಲಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಸಂಯುಕ್ತ ಸಂಖ್ಯೆಯಾಗಿದೆ, ಸಂಯುಕ್ತ ಸಂಖ್ಯೆ ಯಾವುದು ಅಂತಕ್ಕಂಥನ ಗುರುತಿಸುವಂಥದ್ದು. ಎರಡನೇ ಪ್ರಶ್ನೆ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. ಇಲ್ಲಿ ಕೂಡ ಒಂದೊಂದು ಅಂಕದ ಪ್ರಶ್ನೆ. 12 ಮತ್ತು 18ರ ಮಸಾವು ಕಂಡುಹಿಡಿಯಿರಿ ಅನ್ನುವಂಥದ್ದು ಒಂದು ಅಂಕದ ಪ್ರಶ್ನೆ. ಇನ್ನು 2 ಅಂಕದ ಪ್ರಶ್ನೆ, 3 ಪ್ರಶ್ನೆಗಳಿದ್ದು 306 ಮತ್ತು 657ರ ಮಸಾವು 9 ಆದರೆ ಲಸ ಕಂಡುಹಿಡಿಯಿರಿ. 3825ನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇನ್ನು 3 ಅಂಕದ ಪ್ರಶ್ನೆಗಳು, √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 6, 72 ಮತ್ತು 120 ಈ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿಯಿರಿ. 4 ಅಂಕದ ಪ್ರಶ್ನೆ, 510 ಮತ್ತು 92 ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಕಂಡುಹಿಡಿದು ಲಸ ಮತ್ತು ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ ಅನ್ನುವಂಥದ್ದು 4 ಅಂಕದ ಪ್ರಶ್ನೆ. ಅದೇ ರೀತಿ ಮತ್ತೆ ಕಿರು ಪರೀಕ್ಷೆ, ಇದು ಎರಡನೇ ಕಿರು ಪರೀಕ್ಷೆ, ಅದೇ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಬಹು ಆಯ್ಕೆ ಪ್ರಶ್ನೆಗಳು. ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳ ಮೊತ್ತವು ಯಾವಾಗಲೂ ಯಾವ ಸಂಖ್ಯೆಯಾಗಿರುತ್ತದೆ ಅನ್ನುವಂಥದ್ದು ಈ ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆಯಾಗಿದೆ? ಅಭಾಗಲಬ್ಧ ಸಂಖ್ಯೆ ಇವುಗಳಲ್ಲಿ ಯಾವುದಾಗಿದೆ ಅಂತಕ್ಕಂಥದ್ದು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮತ್ತೆ 2 ಅಂಕದ 1 ಅಂಕದ 2 ಪ್ರಶ್ನೆಗಳು. 40 ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ. ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಎಷ್ಟು ಅಂತಕ್ಕಂಥ ಉತ್ತರವನ್ನು ಬರೀತಕ್ಕಂಥದ್ದು. 2 ಅಂಕದ ಪ್ರಶ್ನೆಗಳು 2ರ ಘಾತ 3 ಮತ್ತು ಇಂಟು 3ರ ಘಾತ 2 ಮತ್ತು 2ರ ಘಾತ 3, 3ರ ಘಾತ 1 ಮತ್ತು 5ರ ಘಾತ 1ರ ಲಸಾವನ್ನು ಕಂಡುಹಿಡಿಯಿರಿ. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಬರೆದ ಈ ರೀತಿ ಬರ್ತಿತ್ತು, ನಂತರ ಲಸಾವನ್ನು ಕಂಡುಹಿಡಿತಿದ್ದೆವು. ಇಲ್ಲಿ 7 11 13 ಪ್ಲಸ್ 13 ಮತ್ತು 7 ಇಂಟು 6 ಇಂಟು 5 4 3 2 1 ಮತ್ತು ಪ್ಲಸ್ 5 ಇವು ಸಂಯುಕ್ತ ಸಂಖ್ಯೆಗಳಾಗಿವೆ ಏಕೆ ಅಂತಕ್ಕಂಥ ವಿವರಣೆಯನ್ನು ನೀಡ್ರಿ ಅಂತ. ಏಳನೇ ಪ್ರಶ್ನೆ 2 ಮೈನಸ್ 2 ರೂಟ್ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 3 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳಿರ್ತವೆ. ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 336 ಮತ್ತು 54 ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಕಂಡುಹಿಡಿದು ಲಸ ಇಂಟು ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಇನ್ನು 10ನೇ ಪ್ರಶ್ನೆ 4 ಅಂಕದ ಪ್ರಶ್ನೆ. ಇಲ್ಲಿ 2 ಪ್ರಶ್ನೆಗಳನ್ನು ಕೊಟ್ಟು 2 2 ಅಂಕಗಳು. 7 ರೂಟ್ 5 ಮತ್ತು 1/√3 ಅನ್ನ ಅಭಾಗಲಬ್ಧ, ಈ ಕೆಳಗಿನ ಸಂಖ್ಯೆಗಳನ್ನು ಅಭಾಗಲಬ್ಧಗಳೆಂದು ಸಾಧಿಸಿ. ಇನ್ನು ನೆಕ್ಸ್ಟ್ ಮೂರನೇ ಕಿರು ಪರೀಕ್ಷೆ ಇಲ್ಲಿ ಕೊಡಲಾಗಿದೆ. ಮತ್ತೆ 1 ಅಂಕದ ಪ್ರಶ್ನೆಗಳು, ಬಹು ಆಯ್ಕೆ ಪ್ರಶ್ನೆಗಳು. ಯಾವುದೇ ಒಂದು ಅವಿಭಾಜ್ಯ ಸಂಖ್ಯೆಯ ಗರಿಷ್ಠ ಅಪವರ್ತನಗಳ ಸಂಖ್ಯೆ ಎಷ್ಟಿರುತ್ತವೆ ಅನ್ನುವಂಥದ್ದು. 2 ಮತ್ತು 3 ಲಸ ಮತ್ತು ಮಸಗಳ ಗುಣಲಬ್ಧ, 2 ಮತ್ತು 3ರ ಲಸ ಮತ್ತು ಮಸಗಳ ಗುಣಲಬ್ಧವು ಎಷ್ಟಾಗಿರುತ್ತೆ ಅನ್ನುವಂಥ ಉತ್ತರವನ್ನು ಇಲ್ಲಿ ಗುರುತು ಮಾಡ್ತಕ್ಕಂಥದ್ದು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1 ಅಂಕದ 2 ಪ್ರಶ್ನೆಗಳು. 26 ಮತ್ತು 90ರ ಲಸ 182 ಆದರೆ ಮಸ ಎಷ್ಟು ಅನ್ನುವಂಥದ್ದು. ಸಂಯುಕ್ತ ಅಥವಾ ಸಂಖ್ಯೆಗಳು ಎಂದರೇನು ಅಥವಾ ಭಾಜ್ಯ ಸಂಖ್ಯೆಗಳು ಎಂದರೇನು ಅನ್ನುವಂಥ ಪ್ರಶ್ನೆಗೆ ಉತ್ತರವನ್ನು ಬರೆಯುವಂಥದ್ದು. 2 ಅಂಕದ ಪ್ರಶ್ನೆ 2520 2ರ ಘಾತ ಎ 3ರ ಘಾತ ಬಿ 5ರ ಘಾತ ಸಿ ಇಂಟು 7ರ ಘಾತ ಡಿ ಆದಾಗ A plus B minus 2C minus 3D ಈ ಬೆಲೆ, ಇದರ ಬೆಲೆ ಎಷ್ಟು ಅಂತಕ್ಕಂಥ ಕಂಡುಹಿಡಿಯುವಂಥದ್ದು. ಆರನೇ ಪ್ರಶ್ನೆ ಎನ್ನದ ಬೆಲೆ ಯಾವುದೇ ಬೆಲೆಗೆ 6ರ ಘಾತ ಎನ್ ಇದು 0ಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ ಅಂತಕ್ಕಂಥದ್ದು. ಏಳನೇ ಪ್ರಶ್ನೆ 3 ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 3 ಅಂಕದ ಪ್ರಶ್ನೆ ರೂಟ್ 3 ಪ್ಲಸ್ ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 5,56,920 ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯಿರಿ. 4 ಅಂಕದ ಪ್ರಶ್ನೆ 144, 180 ಮತ್ತು 192ರ ಮಸ ಮತ್ತು ಲಸಗಳನ್ನು ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಕಂಡುಹಿಡಿಯಿರಿ. ಈಗ ಮತ್ತೆ ನಾಲ್ಕನೇ ಕಿರು ಪರೀಕ್ಷೆ, ಒಟ್ಟು 5 ಕಿರು ಪರೀಕ್ಷೆಗಳಿರುತ್ತವೆ. ಮತ್ತೆ ಬಹು ಆಯ್ಕೆ 13, 17, 19 ಮತ್ತು 31ರ ಮಸ ಎಷ್ಟು ಅಂತಕ್ಕಂಥ ಉತ್ತರವನ್ನು ಕಂಡುಹಿಡಿತಕ್ಕಂಥದ್ದು. 2 ಮತ್ತು 3ರ ಲಸ ಮತ್ತು ಮಸಗಳ ಗುಣಲಬ್ಧ ಎಷ್ಟು ಅಂತಕ್ಕಂಥದ್ದು. ಇನ್ನ ಎರಡನೇ ಪ್ರಶ್ನೆ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 1 ಇಂಟು 2 2 ಮಾರ್ಕ್ಸು. 5 ಮತ್ತು 15ರ ಮಸ ಮತ್ತು ಲಸಗಳ ಅನುಪಾತವನ್ನು ಬರೆಯಿರಿ. 5 ಮತ್ತು 15ರ ಮಸ ಮತ್ತು ಲಸಗಳ ಅನುಪಾತವನ್ನು ಬರೆಯಿರಿ. 98ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಬರೆಯಿರಿ.
ಇನ್ನು 2 ಅಂಕದ ಪ್ರಶ್ನೆ, ಎರಡು ಸಂಖ್ಯೆಗಳ ಅನುಪಾತ 3:4 ಮತ್ತು ಅವುಗಳ ಲಸ 120 ಆದರೆ ಆ ಎರಡು ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಆರನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮಸ 16, ಆ ಸಂಖ್ಯೆಗಳ ಗುಣಲಬ್ಧ 3072 ಆದರೆ ಲಸ ಕಂಡುಹಿಡಿಯಿರಿ ಅನ್ನುವಂಥ ಉತ್ತರ. 5 - 3 √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 3 ಅಂಕದ ಪ್ರಶ್ನೆ, √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 84, 90, 120ರ ಮಸ ಮತ್ತು ಲಸಗಳನ್ನು ಅವಿಭಾಜ್ಯ ಅಪವರ್ತನಗಳ ವಿಧಾನದಿಂದ ಕಂಡುಹಿಡಿಯಿರಿ. 4 ಅಂಕದ ಪ್ರಶ್ನೆ, ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು 18 ನಿಮಿಷಗಳನ್ನು ತೆಗೆದುಕೊಂಡರೆ ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು 12 ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ ಅನ್ನುವಂಥ ಪ್ರಶ್ನೆ 4 ಅಂಕದ ಪ್ರಶ್ನೆ. ಸಾಮಾನ್ಯವಾಗಿ ಈ ಘಟಕದಲ್ಲಿ 4 ಅಂಕದಲ್ಲಿ ಕೇಳುವುದಿಲ್ಲ, ಆದರೂ ನಾನು ಪ್ರಶ್ನೆ ಪತ್ರಿಕೆ ಪ್ರಕಾರ 1, 2, 3, 4 ಅಂಕದ ಪ್ರಶ್ನೆಗಳನ್ನು ಮಾಡಿದ್ದೇನೆ. ಇಲ್ಲಿ ಕೇವಲ 2, 3 ಮತ್ತು 1 ಅಂಕದ ಪ್ರಶ್ನೆಗಳನ್ನು ಮಾತ್ರ ಈ ಒಂದು ಘಟಕದಲ್ಲಿ ಕೇಳಲಾಗುವುದು ಅನ್ನುವಂಥದ್ದು. ಇನ್ನು ಮತ್ತೆ ಮುಂದಿನ ಕಿರು ಪರೀಕ್ಷೆ 5, ಮತ್ತೆ ಬಹು ಆಯ್ಕೆ ಪ್ರಶ್ನೆಗಳು. 3ರ ಘಾತ 2, 2ರ ಘಾತ 3 ಮತ್ತು 2ರ ಘಾತ 2 ಇಂಟು 3 ಲಸಾವು ಎಷ್ಟು ಅಂತಕ್ಕಂಥದ್ದು. ಒಂದು ಚಿಕ್ಕ ಅವಿಭಾಜ್ಯ ಸಂಖ್ಯೆ ಮತ್ತು ಚಿಕ್ಕ ಬೆಸ ಸಂಯುಕ್ತ ಸಂಖ್ಯೆ, ಚಿಕ್ಕ ಬೆಸ ಸಂಯುಕ್ತ ಸಂಖ್ಯೆ, ಚಿಕ್ಕ ಅವಿಭಾಜ್ಯ ಸಂಖ್ಯೆ ಇವೆರಡನ್ನ ಬರ್ಕೊಂಡು ಅವುಗಳ ಲಸಾವು ಎಷ್ಟು ಅಂತಕ್ಕಂಥ ನಾವು ಉತ್ತರವನ್ನು ಗುರುತಿಸ್ತಕ್ಕಂಥ. ಎ ಸ್ಕ್ವೇರ್ ಬಿ ಕ್ಯೂಬ್ ಮತ್ತು ಎ ಕ್ಯೂಬ್ ಬಿ ಸ್ಕ್ವೇರ್ಗಳ ಮಸಾವನ್ನು ಕಂಡುಹಿಡಿಯಿರಿ ಅಂತ. ಎ ಮತ್ತು ಬಿಗಳು ಎರಡು ಅವಿಭಾಜ್ಯ ಸಂಖ್ಯೆಗಳಾದಾಗ ಎ ಮತ್ತು ಬಿಗಳ ಮಸ ಎಷ್ಟಿರುತ್ತೆ ಅನ್ನುವಂಥ ಉತ್ತರವನ್ನು ಬರೀಬೇಕು. ಇಲ್ಲಿ 2 ಅಂಕದ ಪ್ರಶ್ನೆಗಳು 336 and 54ರ ಮಸ 6 ಆದರೆ ಅವುಗಳ ಲಸ ಕಂಡುಹಿಡಿರಿ. 3 / 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 2 + √3 / 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 3 ಅಂಕದ ಪ್ರಶ್ನೆ √7 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 9ನೇ ಪ್ರಶ್ನೆ 3 ಅಂಕದ್ದು 96 ಮತ್ತು 404ರ ಮಸಾವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಇದರಿಂದ ಅವುಗಳ ಲಸಾವನ್ನು ಕಂಡುಹಿಡಿಯಿರಿ. ಕೊನೆಯ ಪ್ರಶ್ನೆ 10ನೇ ಪ್ರಶ್ನೆ 404 ಮತ್ತು 96 ಮೇಲ್ಗಡೆ ಬಂದಿರತಕ್ಕಂಥ ಪ್ರಶ್ನೆನೇ ಇದೆ. ಇಲ್ಲಿ ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಕಂಡುಹಿಡಿದು ಲಸ ಮತ್ತು ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ. ಇಲ್ಲಿ ಪ್ರಶ್ನೆ ಸೇಮ್ ಇದೆ. ನಾನು ಇದರ PDF ಅನ್ನ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಡುವಾಗ ಇದನ್ನು ಬದಲಾವಣೆಯನ್ನು ಮಾಡಿಕೊಟ್ಟಿರ್ತೇನೆ. ಹಾಗಾಗಿ ಈ ಒಂದು ಸ್ಕೋರಿಂಗ್ ಪ್ಯಾಕೇಜ್ಗಾಗಿ ನಾನು ಪ್ರತಿ ಘಟಕಕ್ಕೆ 5 ಪ್ರಶ್ನೆ ಪತ್ರಿಕೆ ಅಂದ್ರೆ ಕಿರು ಪರೀಕ್ಷೆಗಳಿಗಾಗಿ 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಗಳನ್ನು ಮಾಡ್ತಾ ಇದ್ದೇನೆ. ಮತ್ತು ಆ ಒಂದು ಪ್ರತಿಯೊಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ 5 ಪ್ರಶ್ನೆ ಪತ್ರಿಕೆಗಳ PDF link ಅನ್ನು ಕೂಡ ಕೊಟ್ಟಿರುತ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.